ಜೈಲನ್ನ ರೆಸಾರ್ಟ್ ಮಾಡಿಕೊಂಡ ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಎಂದು ಸಂಸದ ಗೋವಿಂದ ಕಾರಜೋಳ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಂಗಳವಾರ ಮಧ್ಯಾಹ್ನ 12 ಗಂಟೆಗೆ ಅವರು ಪತ್ರಕರ್ತರೊಡನೆ ಮಾತನಾಡಿದ್ದು, ಸಿದ್ದರಾಮಯ್ಯ ರಾಜ್ಯದ ಹಿರಿಯ ರಾಜಕಾರಣಿ, ಆಪಾದನೆಗೆ ನೇರವಾಗಿ ಉತ್ತರ ಕೊಟ್ಟು ಹೊರ ಬರಬೇಕು. ಇನ್ನು ಈ ಸರ್ಕಾರ ಬಂದ ಮೇಲೆ ಆರೋಪಿಗಳ ರಕ್ಷಣೆ ಆಗುತ್ತಿದೆ. ಕೊಲೆ ಸುಲಿಗೆ ಹೆಚ್ಚಾಗುತ್ತಿದೆ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಹೆಚ್ಚಾಗಿ ಕೊಲೆಯಾಗುತ್ತಿದ್ದು ದುರಾಡಳಿತ ನಡೆಯುತ್ತಿದೆ. ಇನ್ನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆಡಳಿತದ ಮೇಲೆ ಬಿಗಿ ತಪ್ಪಿದೆ. ಕೇವಲ ದರ್ಶನ್ ವಿಚಾರ ಅಷ್ಟೇ ಅಲ್ಲದೆ ಇಡೀ ಜೈಲಿನ ಆಡಳಿತ ತಪ್ಪಿದೆ. ಇನ್ನು ಅಪರಾಧಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು. ಆದರೆ ರಾಜ ಮಹಾರಾಜರ ಹಾಗೆ ಇರಲು ರೆಸಾರ್ಟ್ ಹಾಗೆ ಇರಲು ಅವಕಾಶ ಕೊಟ್ಟಿದ್ದು ಇದು ಆಡಳಿತದ ಮೇಲೆ ಬಿಗಿ ತಪ್ಪಿದೆ. ಇನ್ನು ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು ರಾಜ್ಯದಲ್ಲಿ ನಿಯಂತ್ರಣ ತಪ್ಪಿದ ಆಡಳಿತ ನಡೆಯುತ್ತಿದೆ. ಅದಕ್ಕಾಗಿ ಇದಕ್ಕೆ ಸಿದ್ದರಾಮಯ್ಯ ಕಳಂಕ ಮುಕ್ತರಾಗಲು ರಾಜೀನಾಮೆ ಕೊಟ್ಟು ತನಿಖೆಗೆ ಅವಕಾಶ ಮಾಡಿಕೊಡಬೇಕೆಂದು ಗೋವಿಂದ ಕಾರಜೋಳ ಅವರು ಹೇಳಿದ್ದಾರೆ. ಇನ್ನು ಮಂಡ್ಯ ಶಾಸಕ ಬೆಲೆ ನಿಗದಿ ಮಾಡಿಕೊಂಡಿದ್ದಾರೆ. 100 ಕೋಟಿ ಖರೀದಿ ಮಾಡಬೇಕು, ಇಲ್ಲ ಸವಾಲ್ನಲ್ಲಿ ಬೇಡಿ ಖರೀದಿಗೆ ಮುಂದಾಗಬೇಕು. ಇನ್ನು ಹಾಲು ಕುಡಿದು ಸಾಯುತ್ತಿದ್ದು ವಿಷ ಹಾಕುವ ಅವಶ್ಯಕತೆ ಇಲ್ಲ, ತಾವಾಗೆ ಹೋಗುತ್ತಿದ್ದಾರೆ ಎಂದು ಸಂಸದ ಗೋವಿಂದ ಕಾರಜೋಳ ಕಿಡಿಕಾರಿದ್ದಾರೆ.
ಇಲ್ಲ ಅವರೇ ಕೂತು ನೇರವಾಗಿ ಉತ್ತರ ಕೊಡ್ತಾರೆ. ಈ ಸರ್ಕಾರ ಬಂದ ಮೇಲೆ ಆರೋಪಿಗಳ ರಕ್ಷಣೆ ಆಗ್ತಾ ಇದೆ, ಕೊಲೆ ಸುಲಿಗೆಗಳು ಜಾಸ್ತಿ ಆಗ್ತವೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದ್ದಾವೆ, ಅತ್ಯಾಚಾರ ಮಾಡಿ ಹೆಣ್ಣು ಮಕ್ಕಳು ಕೊಂದು ಹಾಕ್ತಾ ಇದ್ದಾರೆ. ಈ ರೀತಿ ದುರಾಡಳಿತ ನಡೆದಿದೆ. ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಆಡಳಿತದ ಮೇಲೆ ಬಿಗಿ ತಪ್ಪಿ ಹೋಗಿದೆ. ಯಾರೂ ಯಾರ ಮಾತು ಕೇಳ್ತಾ ಇಲ್ಲ, ಯಾರೂ ಯಾರ ಕಂಟ್ರೋಲ್ದಲ್ಲೂ ಇಲ್ಲ.
ಈ 100 ಕೋಟಿ.
ಬರೀ ಒಬ್ಬ ದರ್ಶನ್ ವಿಷಯ ಅಲ್ಲ ಇದು, ಇಡೀ ಜೈಲಿನ ವ್ಯವಸ್ಥೆನೇ ಹಾಳಾಗಿದೆ. ಯಾರು ಅಪರಾಧಿಗಳಿರ್ತಾರ, ಯಾರು ಕ್ರಿಮಿನಲ್ ಆಕ್ಟಿವಿಟೀಸ್ನಲ್ಲಿ ಭಾಗವಹಿಸಿರ್ತಾರ, ಅಂಥವ್ರಿಗೆ ಕಠಿಣ ಸಜೆ ಆಗ್ಬೇಕನ್ನೋದೇ ಇರ್ತದೆ ಜೈಲಿಗೆ ಹಾಕುವ ಉದ್ದೇಶ. ಮತ್ತು ಅವ್ರಿಗೆ ನೀವು ಅಲ್ಲಿ ರಾಜ ಮಹಾರಾಜರ ಥರ ಇರಲಿಕ್ಕೆ, ರೆಸಾರ್ಟ್ ಥರ ಇರಲಿಕ್ಕೆ ನೀವು ಅವಕಾಶ ಮಾಡಿಕೊಟ್ರೆ ಅಂದ್ರೆ ನಿಮ್ಮ ಆಡಳಿತದ ಮೇಲೆ ಬಿಗಿ ಇಲ್ಲ ಅಂತ ಅರ್ಥ. ಅಧಿಕಾರಿಗಳು ಮಾಡ್ಯಾರ ಅಂದ್ರೆ ನಿಮ್ದು ಏನು ಜವಾಬ್ದಾರಿನೇ ಇಲ್ಲ. ನಿಮ್ಮ ಇಂಟೆಲಿಜೆನ್ಸ್ ಏನು ಮಾಡ್ತಿದೆ ಹೇಳ್ಬೇಕಲ್ಲ, ವರದಿ ಕೊಡ್ಬೇಕಲ್ಲ. ನಿಮಗೆ 6-6 ತಿಂಗಳ 2-2 ತಿಂಗಳ ಈ ರೀತಿ ನಡೆದ್ರು ನಿಮ್ಗೆ ಗೊತ್ತಾಗೋದಿಲ್ಲ ಅಂದ್ರೆ ಮತ್ತೆ ನೀವು ಆಡಳಿತ ನಡೆಸ್ತೀರಿ ಅನ್ನೋದು ಹೇಗೆ? ಅದಕ್ಕೆ ಒಟ್ಟಾರೆ ಸಿದ್ದರಾಮಯ್ಯನವ್ರ ಸರ್ಕಾರ ಭ್ರಷ್ಟಾಚಾರದ ಆರೋಪದಲ್ಲಿ ಮುಳುಗಿ ಹೋಗಿದೆ.
ರಾಜ್ಯದಲ್ಲಿ ನಿಯಂತ್ರಣ ತಪ್ಪಿದ ಆಡಳಿತ ಇದೆ. ಅದಕ್ಕಾಗಿ ಇದರಿಂದ ಅವರು ಕಳಂಕ ಮುಕ್ತ ಆಗಬೇಕಂದ್ರೆ ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾದಂಥ ತನಿಖೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಒತ್ತಾಯ. ಸರ್, ಒಂದು ಆಕ್ಷನ್ ಮಾಡಿದೀವಿ ಅಂದ್ರೆ ಯಾವ್ದಾರ ವಸ್ತು ಆಕ್ಷನ್ ಮಾಡಿದ್ವಿ ಅಂದ್ರೆ ಅದಕ್ಕೊಂದು ಬೆಲೆ ನಿಗದಿ ಮಾಡಿರ್ತೀವಿ. ನಮ್ಮದು ಬೆಲೆ ಇಷ್ಟಿದೆಪ್ಪ, ಸರ್ಕಾರಿ ಸವಾಲು ಇಷ್ಟಿದೆ ಅಂತ ಹೇಳ್ತೀವಿ. ಆ ರೀತಿ ಅವರು ತಮಗೊಂದು ಬೆಲೆ ನಿಗದಿ ಮಾಡ್ಕೊಂಡಾರ. ಪರ್ಚೇಸ್ ಮಾಡುವವರು 100 ಕೋಟಿ ಕೊಟ್ಟು ಪರ್ಚೇಸ್ ಮಾಡಬೇಕು, ಇಲ್ಲ ಬೇಡಿ ಎಷ್ಟಕ್ಕೆ ಪರ್ಚೇಸ್ ಆಗ್ತಾರೆ ಅನ್ನೋದಕ್ಕೆ ಸವಾಲಿನಲ್ಲಿ ಅವ್ರನ್ನ ಪರ್ಚೇಸ್ ಮಾಡ್ಕೊಳ್ಳುವಂಗ ತಮ್ಮಷ್ಟಕ್ಕೆ ತಾವು ಬೆಲೆ ನಿಗದಿ ಮಾಡ್ಕೊಂಡಾರೆ. ಅದನ್ನು BJP ಅವ್ರು 100 ಕೋಟಿ ಕೊಟ್ಟು ಯಾರನ್ನೂ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಹಾಲು ಕುಡಿದು ಸಾಯ್ತಾರ, ವಿಷ ಯಾಕೆ ಹಾಕ್ಬೇಕು, ತಾವಾಗೆ ಹೋಗ್ತಾ ಇದ್ದಾರೆ. Thank you.